ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಮೊದಲಿಗೆ ಛಾಯಾ, ಅದು ನಾನು ಎಲ್ಲಾದರೂ ಬ್ಯೂಟಿ ಪಾರ್ಲರ್ಗೆ ಹೋಗಬೇಕಿತ್ತಲ್ವಾ ಅಂತ ಹೇಳಿದಾಗ, ಮೇಡಮ್ ಇಲ್ಲಿ ಇದ್ದಿರೋದೆಲ್ಲ ಕ್ಲೋಸ್ ಆಗಿದೆ ಅನಿಸುತ್ತೆ, ನಾನೇ ಒಂದು ಹೇಳಲಾ ಅಂತ ಹೇಳಿ ಹೇಳ್ತಾರೆ. ಹೌದಾ, ನಿಮಗೂ ಗೊತ್ತಾ ಅಂತ ಹೇಳಿದಾಗ, ಹೌದು ಮೇಡಮ್ ಗೊತ್ತು ಅಂತ ಹೇಳ್ತಾರೆ. ಸರಿ ಆಯಿತು, ಇವಾಗ ನಾನು ರಿಟರ್ನ್ ಟಿಕೆಟ್ ಬುಕ್ ಮಾಡಬೇಕು, ಬುಕ್ ಮಾಡಿಬಿಟ್ಟು ಆಮೇಲೆ ಕರ್ಕೊಂಡೋಗಿ ಅಂತ ಹೇಳಿದಾಗ, ಸರಿ ಮೇಡಮ್ ಆಯಿತು ಅಂತ ಹೇಳಿ ಏಜೆನ್ಸಿ ಹತ್ರ ಕರ್ಕೊಂಡು ಬರ್ತಾನೆ. ಛಾಯಾ ಆಫೀಸ್ ರೂಮ್ ಒಳಗಡೆ ಬರ್ತಾಳೆ. ಹಲೋ ಅಂತ ಹೇಳಿದಾಗ, ಬನ್ನಿ ಛಾಯಾ ಮೇಡಮ್, ಎಲ್ಲ ರೆಡಿಯಾಗಿದೆಯಾ? ಹಾಂ ರೆಡಿಯಾಗಿದೆ, ನಾನು ರಿಟರ್ನ್ ಟಿಕೆಟ್ ಬುಕ್ ಮಾಡೋದಕ್ಕೆ ಹೇಳಿದ್ದೆ, ಆಗಿದೆ ಮೇಡಮ್ ಅಂತ ಹೇಳಿದಾಗ, ಮೇಡಮ್ ನಿಮ್ಮನ್ನ ಹುಡ್ಕೊಂಡು ಯಾರೋ ಇಬ್ಬರು ಬಂದಿದ್ದರು, ನನ್ನ ಹುಡ್ಕೊಂಡ ಯಾರು ಅಂತ ಹೇಳಿದಾಗ, ಯಾರೋ ಮನೋಜ್ ಅಂತ ಅಂತ ಹೇಳ್ತಾರೆ. ಏನೋ ಮನೋಜ್ ಅಂತನಾ, ಏನಂತೆ ಅಂತ ಹೇಳಿದಾಗ, ಏನೋ ಅವ್ರ ಅಜ್ಜಿ ಸತ್ತೋಗಿದ್ದಾರಂತೆ, ಅದಕ್ಕೆ ನಿಮ್ಮ ಅಡ್ರೆಸ್ ಎಲ್ಲ ಕೇಳಿದ್ರು ಅಂತ ಹೇಳಿದಾಗ, ಹೌದಾ ಕೊಟ್ರಾ ಅಂತ ಹೇಳಿದಾಗ, ಇಲ್ಲ ಮೇಡಮ್ ಹಾಗೆಲ್ಲ ಕೊಡೋದಕ್ಕಾಗುತ್ತಾ, ಕಾನ್ಫರೆನ್ಸಲ್ಲೆಲ್ಲ ಇರುತ್ತಲ್ವಾ ಅಂತ ಹೇಳಿದಾಗ, ಸರಿ ಆಯಿತು thank you ಅಂತ ಹೇಳಿ ಹೊರಗಡೆ ಬರ್ತಾಳೆ. ಇವ್ರು ಯಾಕೆ ನನ್ನ ಹುಡ್ಕೊಂಡು ಬಂದಿದ್ರು? ಮೋಸ್ಟ್ಲಿ ನನ್ನ ಹತ್ರ ದುಡ್ಡು ತೊಗೊಳೋದಕ್ಕೆ ಮೋಸ ಮಾಡಿದ್ದೀನಿ ಅಂತ ಹೇಳಿ ಕೇಳ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಅನ್ಕೋತಾಳೆ. ಅದಾದಮೇಲೆ ಸೂರ್ಯ ಪಾರ್ಲರಿಗೆ ಅಂತ ಹೇಳಿ ಕರ್ಕೊಂಡು ಬರ್ತಿರ್ತಾನೆ. ಇದು ಯಾರು ಅಂತ ಹೇಳಿದಾಗ, ಮೇಡಮ್ ಇದು ನಂಗೆ ಪರಿಚಯದವ್ರದ್ದೇ, ನೀವು ಆರಾಮಾಗಿ ಹೋಗಿ, ಚೆನ್ನಾಗೆಲ್ಲ ಪೌಡ್ರು ಬಣ್ಣ ಎಲ್ಲ ಬಳೀತಾರೆ ಅಂತ ಹೇಳಿ ಹೇಳ್ತಾನೆ. ಅಂದರೆ ಅಂತ ಹೇಳಿದಾಗ, ಅದೇನೋ ಮಾಡಿಸ್ಕೋತೀರಲ್ಲ ಮೇಡಮ್, ಇವರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಹೇಳ್ತಾನೆ. ಓ ಹೌದಾ, ಸರಿ ಆಯಿತು, ನೀವು ವೆಯ್ಟ್ ಮಾಡ್ತೀರಾ ಅಂತ ಹೇಳಿದಾಗ, ಹೌದು ಮೇಡಮ್ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ನೀವು ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಅದಾದಮೇಲೆ ಛಾಯಾ ಒಳಗಡೆ ಬರ್ತಾಳೆ. ರೋಹಿಣಿ ಏನೋ ಮಾಡ್ತಾ ಇರ್ತಾಳೆ. ಹಲೋ ಅಂತ ಹೇಳಿದಾಗ, ಹಾಂ ಬನ್ನಿ ಅಂತ ಹೇಳಿ ತಿರುಗಿ ನೋಡ್ತಾಳೆ. ಛಾಯನ ನೋಡಿ ತುಂಬಾ ಶಾಕ್ ಆಗುತ್ತೆ. ಅದು ನಾನು ಫೇಶಿಯಲ್ ಮಾಡಿಸ್ಕೋಬೇಕಾಗಿತ್ತು ಅಂತ ಹೇಳಿ ಹೇಳ್ತಾಳೆ. ಮೇಡಮ್ ನೀವು ಕೂತ್ಕೊಳ್ಳಿ, ಒಂದೇ ನಿಮಿಷ ಬಂದೆ ಅಂತ ಹೇಳಿ ರೋಹಿಣಿ ಹೊರಗಡೆ ಬಂದು, ಮನೋಜ್ ಇಲ್ಲಿ ಛಾಯಾ ಬಂದಿದ್ದಾಳೆ ಅಂತ ಹೇಳಿ ಹೇಳ್ತಾನೆ. ಏನು ಛಾಯಾ ಅಲ್ಲಿಗೆ ಬಂದಿದ್ದಾಳೆ ಅಂತ ಹೇಳಿದಾಗ, ಹೌದು ಪಾರ್ಲರಲ್ಲಿ ಬ್ಯೂಟಿಷಿಯನ್ ವರ್ಕ್ ಬೇಕು ಅಂತ ಹೇಳಿ ಬಂದಿದ್ದಾಳೆ, ನಾನು ಅವಳನ್ನು ಇಲ್ಲೇ ಹೇಗಾದರೂ ಮಾಡಿ ಇಟ್ಕೊಂಡಿರ್ತೀನಿ, ಅಷ್ಟರಲ್ಲಿ ನೀವು ಬನ್ನಿ ಅಂತ ಹೇಳಿದಾಗ, ಅಲ್ಲೇ ಇಟ್ಕೊಂಡಿರು ಬಿಡಬೇಡ, ಬರ್ತೀನಿ ಇವತ್ತು, ನಾನು ದುಡ್ಡೆಲ್ಲ ಬಿಚ್ಚಿಸ್ಕೋತೀನಿ ಅಂತ ಹೇಳಿ ಅಲ್ಲಿಂದ ಓಡ್ಕೊಂಡು ಬರ್ತಾನೆ. ಅದಾದಮೇಲೆ ಏನು ಮಾಡ್ತಾಯಿದ್ದೀರಾ ಹಾಗೆ ಹೀಗೆ ಅಂತ ಎಲ್ಲ ಪ್ರಶ್ನೆ ಮಾಡಿ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೋಜ್ ಕೂಡ ಬಂದುಬಿಡ್ತಾನೆ. ಛಾಯಾ ಅಂತ ಹೇಳಿದಾಗ ಹಿಂದ್ಗಡೆ ಮನೋಜ್ ನಿಂತಿರೋದನ್ನ ನೋಡಿ ತುಂಬಾ ಶಾಕ್ ಆಗಿಬಿಡ್ತಾಳೆ. ಎಷ್ಟು ದಿನದಿಂದ ಕಾಯ್ತಿದ್ದೆ, ನನಗೆ ಮೋಸ ಮಾಡಿ ನನ್ನ ದುಡ್ಡೆಲ್ಲ ಎತ್ಕೊಂಡು ಹೋಗಿದ್ಯಾ ಅಲ್ವಾ ಅಂತ ಹೇಳಿದಾಗ, ಮನೋಜ್ ಏನು ಹೇಳ್ತಾ ಇದ್ದೀರಾ? ಏನು ಹೇಳ್ತಾ ಇದ್ದೀನಾ, ನೀನು ನನ್ನ ದುಡ್ಡೆಲ್ಲ ಹೊತ್ಕೊಂಡು ಹೋಗಿದ್ಯಲ್ಲ ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಛಾಯನ ಇಟ್ಕೊಂಡು ದುಡ್ಡು ಕೇಳ್ತಾ ಇರ್ತಾರೆ. ಇದಿಷ್ಟು ಶನಿವಾರದ ಒಂದು ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.